ಕಂಡ ಚೆಲುವು. ಮನದ ಶ್ರೀಮಂತಿಕೆಯು ಮನತುಂಬಿ ತುಳುಕಿತ್ತು. ಉಕ್ಕಿ ಹರಿಯುವ ಪ್ರಾಯ ಉಸಿರಿನಲ್ಲಿ, ಕಣ್ಣು ಕಣ್ಣಲಿ ಹಂಚಿ, ಮುಖದಲ್ಲಿ ನಗು ಮಿಂಚಿ, ಕಲ್ಪನೆಯ ಕನಸುಗಳ ಹೊರಗೆ ಚೆಲ್ಲಿ. ನೋವು ನಲಿವಾಗಿತ್ತು, ಸೋಲು ಗೆಲುವಾಗಿತ್ತು. ಜೋಡಿ ಮನಸ್ಸಿನ ಬದಕ ಬಂಡಿಯಲ್ಲಿ ಪ್ರೀತಿ ಅರೆ ಬೆರೆದಿತ್ತು, ಭೀತಿ ತೆರೆ ಸರಿದಿತ್ತು. ತುಂಬಿ ತುಳುಕಿತು ಹೊಳೆವ ಗಿಂಡಿಯಲ್ಲಿ. ತುತ್ತು ಅನ್ನಕ್ಕೆ ಜೀವ ಕೈಬೀಸಿ ಕರೆದಿತ್ತು, ಕೆಸರು ಮೊಸರಾಗಿತ್ತು ದುಡಿಮೆ ಫಲವು. ಬಡತನದ ಒಡೆತನವು ಮನತುಂಬಿ ನಕ್ಕಿತ್ತು. ಮನದ ಪೆಟ್ಟಿಗೆಯಲ್ಲಿ ಕಂಡ ಚೆಲುವು, ಮನದ ಪೆಟ್ಟಿಗೆಯಲ್ಲಿ ಕಂಡ ಚೆಲುವು. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.